ಓಂ ಶಾಂತಿ. ಈ ದಿನ Prajapitabrahmakumarieshwarivishwavidyalaya Sira ಶಾಖೆಯ ವತಿಯಿಂದ S S L ಸಿಯಲ್ಲಿ ಮತ್ತು Puc ಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳನ್ನ ಅಭಿನಂದಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ಹಾಕಿಕೊಂಡಿದ್ವಿ. ಅದರಂತೆ ಪೋಷಕರು ಮತ್ತು ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ. ಅದರ ಜೊತೆಯಲ್ಲಿ ಹೆಚ್ಚು ಅಂಕದನ್ನ ಗಳಿಸಿದವರಲ್ಲಿ ಹರ್ಷಿತಾ ಮೊದಲನೇವಳಾಗಿದ್ದಾಳೆ. ಅವಳು ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಗಳಿಸಿ ನಮ್ಮ ಶಿರಾ ತಾಲೂಕಿನ ಒಂದು ಹೆಮ್ಮೆ ಮತ್ತು ಶಿರಾ ತಾಲೂಕಿಗೆ ಒಂದು ಹೆಸರನ್ನ ತಂದು ಕೊಟ್ಟಿದ್ದಾಳೆ. ಜೊತೆಯಲ್ಲಿ ಅವಳು ತನ್ನದೇ ಆಗಿರ್ತಕ್ಕಂಥ ದೂರದೃಷ್ಟಿಯನ್ನ ಅವಳು ಹೊಂದಿದ್ದಾಳೆ. ಮುಂದೆ ವೈದ್ಯಳಾಗಿ ಜನಸೇವೆಯನ್ನ ಮಾಡ್ಬೇಕು ಅಂತಕ್ಕಂಥ ಆಕಾಂಕ್ಷೆಯನ್ನ ಇಟ್ಕೊಂಡಿದ್ದಾಳೆ. ಅವಳ ಆಸೆ ಈಡೇರ್ಲಿ. ಜೊತೆಯಲ್ಲಿ ಅವರಿಗೆ ತರಬೇತಿ ನೀಡಿದಂತಹ ಶಿಕ್ಷಕರಿರ್ಬೋದು ಅಥವಾ ಪ್ರೋತ್ಸಾಹ ಕೊಟ್ಟಂತ ತಂದೆ ತಾಯಿಗಳಿರ್ಬೋದು, ಇವರೆಲ್ಲರ ಆಶೀರ್ವಾದದಿಂದ ಅವಳು ಈ ಎಲ್ಲ ಒಂದು ಸಾಧನೆಯನ್ನ ಅವಳು ಮಾಡಿದ್ದಾಳೆ. ಜೊತೆಯಲ್ಲಿ ಸಮಾಜವೂ ಸಹಿತವಾಗಿ ಪ್ರತಿಭಾವಂತರಿಂದ ಅವರಿಂದ ಸೃಜನಶೀಲತೆ, ರಚನಾತ್ಮಕತೆ ಮತ್ತು ಸಮಾಜದ ಎಲ್ಲ ವರ್ಗದವರ ಸೇವೆ ಮಾಡಬೇಕು ಅಂತೇಳಿ ಸಮಾಜವೂ ಸಹಿತ ನಿರೀಕ್ಷಣೆಯನ್ನ ಮಾಡ್ತಾ ಇರ್ತದೆ. ಹಾಗಾಗಿ ತನ್ನ ದೂರದೃಷ್ಟಿಯನ್ನ ಮತ್ತು ತನ್ನ ಆಲೋಚನೆಯನ್ನ ಯಶಸ್ವಿಗೊಳಿಸ್ಬೇಕಾದ್ರೆ ಮುಂದಿನ ದಿನಗಳಲ್ಲಿಯೂ ಸಹಿತವಾಗಿ ಇದೇ ಉತ್ಸಾಹವನ್ನ, ಇದೇ ಪ್ರೋತ್ಸಾಹವನ್ನ, ಇದೇ ರೀತಿಯಾಗಿರ್ತಕ್ಕಂಥ ಪರಿಶ್ರಮವನ್ನ ಆಕೆ ಇಟ್ಕೊಳ್ಳಿ. ಈಶ್ವರಿ ವಿಶ್ವವಿದ್ಯಾಲಯ ಆಕೆಗೆ ಸದಾ ಕಾಲಕ್ಕೆ ಆಶೀರ್ವಾದವನ್ನ ಮಾಡ್ತದೆ ಮತ್ತು ಶುಭ ಸಂಕಲ್ಪವನ್ನ ಮಾಡ್ತದೆ. ಆಕೆಗೆ ಒಳ್ಳೇದಾಗ್ಲಿ ಅಂತೇಳಿ ನಾನಾದ್ರೂ ಸಹಿತವಾಗಿ ಭಾವಿಸ್ತೀನಿ. ಹಾಗೇನೆ ಉಳಿದ ಎಲ್ಲ ಮಕ್ಕಳು ಸಹಿತವಾಗಿ ಅವರು ತಮ್ಮ ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪ್ರತಿಭೆಯನ್ನ ಅವರು ಹೊಂದಿರ್ತಾರೆ. ಯಾವ ಮಕ್ಕಳು ಸಾಧಾರಣ ಅಲ್ಲ, ಆರ್ಡಿನರಿ ಅಲ್ಲ, ಅಥವಾ ಯಾವ ಮಕ್ಕಳಲ್ಲಿಯೂ ಆ ಸಾಮರ್ಥ್ಯ ಶಕ್ತಿ ಇಲ್ಲ ಅಂತಲ್ಲ, ಕ್ಷೇತ್ರ ಬೇರೆ ಇರ್ಬೋದು ಅಷ್ಟೇನೆ. ಅವರ ಆಲೋಚನೆ, ಅವರ ವಿವೇಚನೆ, ಅವರ ಪ್ರತಿಭೆ ಮತ್ತು ಇನ್ನೊಂದು ಕ್ಷೇತ್ರದಲ್ಲಿ ಅವರು ಯಶಸ್ಸು ಮತ್ತು ಕೀರ್ತಿಯನ್ನ ಗಳಿಸ್ತಾರೆ. ಹಾಗಾಗಿ ಯಾವ ವಿದ್ಯಾರ್ಥಿಗಳು ಸಹಿತವಾಗಿ ನನಗೆ ಕಡಿಮೆ ಮಾರ್ಕ್ಸ್ ಬಂದಿದೆ ಅಥವಾ ನನಗೆ ಇನ್ನೂ ಬರಬೇಕಾಗಿತ್ತು ಅಂತ ಆಲೋಚನೆ ಮಾಡಬೇಡಿ. ಬಟ್ ಇವತ್ತು ಮಾರ್ಕ್ಸ್ ಕಾರ್ಡ್ ಅಲ್ಲ ನಮ್ಮನ್ನ ಡಿಸೈಡ್ ಮಾಡ್ತಕ್ಕಂಥದ್ದು, ನಮ್ಮ ಒಂದು ಏಮ್ ಅಂಡ್ ಮಿಷನ್ ಅಂತ ಹೇಳಿ ನಾವು ಕರಿತೀವಿ. ಮತ್ತೆ ನಮ್ಮ ಗುರಿ ಮತ್ತು ನಮ್ಮ ಸಾಧನೆ, ಅಂದ್ರೆ ಸಾಧಿಸುವ ಮಾರ್ಗ ಏನಿದೆ ಅದ್ರ ಮೇಲೆ ನಮ್ಮ ಯಶಸ್ಸನ್ನ ನಾವು ಗುರುತಿಸ್ಕೊಳ್ಳಿಕ್ಕಾಗ್ತದೆ. ಹಾಗಾಗಿ ಪ್ರತಿಯೊಬ್ಬರಲ್ಲಿಯೂ ನಿಮ್ಮಲ್ಲಿ ಪ್ರತಿಭೆ ಇದೆ. ಆ ಪ್ರತಿಭೆಗೆ ಎಲ್ಲೋ ಒಂದ್ ಕಡೆನಲ್ಲಿ ನಿಮ್ಮ ಸೆಲ್ಫ್ ಮೋಟಿವೇಶನ್ ಅಂತ ಹೇಳಿ ನಾವು ಕರಿತೀವಿ. ಅಂದ್ರೆ ಸ್ವಯಂ ಪ್ರೇರಣೆಯನ್ನ ತಂದ್ಕೊಂಡು ನಾನು ಸಾಧಿಸ್ಬೇಕು ಅಂತಕ್ಕಂಥ ಛಲ ಸಾಹಸವನ್ನ ಇಟ್ಕೊಂಡು ಅದರ ಜೊತೆನಲ್ಲಿ ಆದಮ್ಯವಾಗಿರ್ತಕ್ಕಂತಹ ಹಂಬಲ, ಅರ್ಜ್ ಅಂತ ಹೇಳಿ ಕರಿತೀವಿ. ಆ ಅರ್ಜನ್ನ ಇಟ್ಕೊಂಡು ನಿಮ್ಮಲ್ಲಿ ಯಾವ ಪ್ರತಿಭೆ ಇದೆ ಅಂತ ಗುರುತಿಸ್ಕೊಳ್ಳಿ. ಆ ಕ್ಷೇತ್ರದಲ್ಲಿ ನೀವು ಸಾಧನೆಯನ್ನ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಯಶಸ್ಸನ್ನ ಕೋರ್ತಾ ಈಶ್ವರಿ ವಿಶ್ವವಿದ್ಯಾಲಯ ಸದಾ ಕಾಲಕ್ಕೆ ನಿಮ್ಮ ಹಿಂದೆ ಇರ್ತದೆ, ಈಶ್ವರನ ಆಶೀರ್ವಾದ ಸದಾ ಕಾಲಕ್ಕೆ ನಿಮ್ಮ ಹಿಂದೆ ಇರ್ತದೆ ಅಂತ ಹೇಳ್ತಾನ ಎಲ್ಲ ಪೋಷಕರಿಗೆ, ಎಲ್ಲ ಶಿಕ್ಷಕರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೇದಾಗ್ಲಿ.
ಒಂದು ನಿಮಿಷ ಭಗವಂತನ ನೆನಪು ಮಾಡೋಣ, ಆಮೇಲೆ ಪ್ರಸಾದದ ವಿತರಣೆ ಆಗ್ತದೆ.
ದೇಹವೆಂಬ ಕೆಟ್ಟ ಜಾಲ ಅಳಿದು ಹೋಗಿದೆ, ಆತ್ಮನೆಂಬ ಸತ್ಯ ಜ್ಞಾನ ಮತ್ತೆ ಬೆಳಗಿದೆ. ಸಿಂಧುವಾದ ನಿನ್ನ ನೆನಪಲ್ಲಿ ಬಾಳು ಸ ಓ ಬಾಬಾ ಪ್ರಿಯ ಬಾಬಾ, ಓ ಬಾಬಾ ಶಿವ ಬಾಬಾ, ಓ ಬಾಬಾ ಪ್ರಿಯ ಬಾಬಾ, ಶ್ವಾಸ ಶ್ವಾಸದಲ್ಲಿ ಬಾಬಾ ನೆನಪೆ ತುಂಬಿದೆ, ನಿನ್ನ ನೆನಪೆ ತುಂಬಿದೆ. ಅಂತರಂಗದಿಂದ ಪ್ರೀತಿ ಹೊರ ಹೊಮ್ಮಿದೆ ಬಾಬಾ, ಹೊರ ಹೊಮ್ಮಿದೆ. ಅತ್ತ ಇತ್ತ ಹೋಗದಂತೆ ಚಿತ್ತ ನಿಂತಿದೆ ಬಾಬಾ.